ನಮಸ್ಕಾರ ಎಲ್ಲರಿಗೂ. ಕನ್ನಡದಿಂದ ಇಂಗ್ಲಿಷ್ ಕಲಿಯಿರಿ ಇದರ ಮೂವತ್ತಾರನೆಯ ಪಾಠಕ್ಕೆ ತಮ್ಮೆಲ್ಲರಿಗೂ ಸ್ವಾಗತ. ಈ ವಿಡಿಯೋಲಿ ನಾವು ಕೆಲವೊಂದಷ್ಟು ಇಂಗ್ಲಿಷ್ನ ನಿಯಮಗಳನ್ನು ಕಲಿಯೋಣ, ಆಯಿತಾ? ಈಗ ಮೊದಲಿಗೆ ನಾನು ನಿಮಗೆ ನಾಲ್ಕು ತರಹದ ವಾಕ್ಯಗಳನ್ನು ರಚಿಸಲಿಕ್ಕೆ ಹೇಳಿಕೊಟ್ಟೆ ಅಲ್ವಾ? ಅಥವಾ ನಾಲ್ಕು ತರಹದ ಸ್ಟ್ರಕ್ಚರ್ಗಳನ್ನು ನಾನು ನಿಮಗೆ ಹೇಳಿಕೊಟ್ಟೆ ಅಲ್ವಾ? ಮೊದಲನೇದು ಪಾಸಿಟಿವ್ ವಾಕ್ಯ, ಉದಾಹರಣೆಗೆ I am cleaning. Next negative ವಾಕ್ಯ, I am not cleaning. ಆಮೇಲೆ ಪ್ರಶ್ನೆ ಆಮ್ I cleaning, ಆಮೇಲೆ negative question am I not cleaning ಅಂತ ಅಲ್ವಾ? ನೀವು ಯಾವುದೇ ರೀತಿಯ ಪ್ರಶ್ನೆಗಳನ್ನು ರಚಿಸಬೇಕು ಅಂತಾದರೆ, ಅಂದರೆ ವೈ, ವೇರ್, when, how ಇಂಥ ಪದಗಳನ್ನು ಬಳಸಿಕೊಂಡು ಪ್ರಶ್ನೆಗಳನ್ನು ರಚಿಸಬೇಕು ಅಂತ ಆದರೆ ನೀವು ಬಳಸಬೇಕಾದಂತಹ ಸ್ಟ್ರಕ್ಚರ್ ಪ್ರಶ್ನೆಯದ್ದು ಹಾಗೂ ನಕಾರಾತ್ಮಕ ಪ್ರಶ್ನೆಯದ್ದು. ನೋಡಿ, ಆಮ್ I cleaning ಅನ್ನುವಂಥದ್ದು ಪ್ರಶ್ನೆ ಅಲ್ವಾ? ಆಮ್ I not cleaning ಅನ್ನುವಂಥದ್ದು ನಕಾರಾತ್ಮಕ ಪ್ರಶ್ನೆ. ಈ ಎರಡು ಸ್ಟ್ರಕ್ಚರ್ಗಳ ಮೊದಲು ನೀವು ವೈ, ವೇರ್, when, how ಹಾಕಿದರೆ ಪ್ರಶ್ನೆ ಆಗ್ತದೆ ಅಷ್ಟೆ. ಉದಾಹರಣೆಗೆ why am I cleaning, ನಾನು ಏಕೆ ಸ್ವಚ್ಛಗೊಳಿಸುತ್ತಿದ್ದೇನೆ ಅಂಥೇಳಿ. ನೋಡಿ, ಈ ವೈ ಉಂಟಲ್ಲ, ವೈ ಇದನ್ನು ನಾನು ಯಾವುದರ ಹಿಂದೆ ಹಾಕಿದೆ? ಪ್ರಶ್ನೆಯ ಹಿಂದೆ, ಆಮ್ I ಕ್ಲೀನಿಂಗ್ನ ಹಿಂದೆ ಅಲ್ವಾ? ಆಮ್ I cleaning ಇದು ಪ್ರಶ್ನೆ. ವೇರ್ ಆಮ್ I cleaning, ನಾನು ಎಲ್ಲಿ ಸ್ವಚ್ಛಗೊಳಿಸುತ್ತಾ ಇದ್ದೇನೆ. ಈ ವೇರ್ ಅನ್ನುವುದನ್ನು ನಾವು ನಾನು ಪ್ರಶ್ನೆಯ ಹಿಂದೆ ಹಾಕಿದೆ ಅಥವಾ ಮೊದಲಿಗೆ ಹಾಕಿದೆ. Next, when am I cleaning, ನಾನು ಯಾವಾಗ ಸ್ವಚ್ಛಗೊಳಿಸುತ್ತಾ ಇದ್ದೇನೆ. ವಾಕ್ಯದ ಅರ್ಥದ ಬಗ್ಗೆ ತಲೆಬಿಸಿ ಮಾಡ್ಕೊಳ್ಬೇಡಿ, ಈಗ ಹೇಳ್ತಿರುವುದು ಅರ್ಥ ಮಾಡ್ಕೊಳ್ಳಿ, ಆಯ್ತಾ? How am I cleaning, ನಾನು ಹೇಗೆ ಸ್ವಚ್ಛಗೊಳಿಸುತ್ತಾ ಇದ್ದೇನೆ ಅಂತ ಹೇಳಿ, ಆಯ್ತಾ? ಅಂದರೆ ಇಲ್ಲೆಲ್ಲ ನಾನು ಪ್ರಶ್ನೆಯ ಸ್ಟ್ರಕ್ಚರನ್ನೇ ಬಳಸಿದ್ದೇನೆ, ಪ್ರಶ್ನೆಯನ್ನೇ ಬಳ ಬಳಸಿದ್ದೇನೆ ಅಲ್ವಾ? Next, why am I not cleaning, ಇಲ್ಲಿ ನಾನು ಈ ನಕಾರಾತ್ಮಕ ಪ್ರಶ್ನೆಯ ಮೊದಲು ಈ ವೈ ಅನ್ನು ಹಾಕಿದ್ದೇನೆ ಅಲ್ವಾ? Next, where am I not cleaning, where am I not cleaning ಅಲ್ವಾ? ವೇರ್ ಅನ್ನು ನಾನು ಇದರ ಮೊದಲು ಹಾಕಿದ್ದೇನೆ, ಸರಿ ಅಲ್ವಾ? When am I not cleaning, ಈ ವೆನ್ ಅನ್ನು ಆಮ್ I not cleaning ನಕಾರಾತ್ಮಕ ಪ್ರಶ್ನೆಯ ಸ್ಟ್ರಕ್ಚರ್ನ ಹಿಂದೆ ಹಾಕಿದ್ದೇನೆ ಅಲ್ವಾ? ಸೊ ಈ ರೀತಿ ನೀವು ಮಾಡಬೇಕು.
ಯಾವತ್ತೂ ನೀವು ಪ್ರಶ್ನೆ ಹಾಗೂ ನಕಾರಾತ್ಮಕ ಪ್ರಶ್ನೆಯ ಹಿಂದೆಯೇ ಈ ಪದಗಳನ್ನು ಬಳಸಬೇಕು. ಇದನ್ನು ನಾನು ಯಾಕೆ ಹೇಳ್ತಿದ್ದೇನೆ ಅಂದರೆ, ಕಮೆಂಟ್ ಬಾಕ್ಸ್ನಲ್ಲಿ ತುಂಬ ಜನ ನಾನು ಕೊಟ್ಟ ಎಕ್ಸಸೈಸನ್ನು ಮಾಡಿ ಹಾಕ್ತಾ ಇದ್ದಾರೆ. ಅವರು ಈ ಸ್ಟ್ರಕ್ಚರನ್ನು ಬಳಸ್ತಾ ಇದ್ದಾರೆ. ನಿಜವಾಗಿಯೂ ಏನು ಹಾಕಬೇಕು? ವೈ ಆಮ್ I cleaning ಅಂತ ಹಾಕಬೇಕು. ಅಂದರೆ ಆಮ್ I ಕ್ಲೀನಿಂಗ್ನ ಮೊದಲು ವೈ ಹಾಕಿ ಪ್ರಶ್ನೆಯನ್ನು ರಚಿಸಬೇಕು. ಬಟ್ ತುಂಬ ಜನ ಏನು ಮಾಡ್ತಿದ್ದಾರೆ ಅಂದರೆ ಈ ರೀತಿ ಹೇಳ್ತಾ ಇದ್ದಾರೆ, ವೈ I am cleaning ಅಂತ ಹೇಳಿ. ಆಯಿತಾ? ವೈ I am cleaning ಇದು ತಪ್ಪು. ಈ ರೀತಿ ರಚಿಸಲಿಕ್ಕೆ ಇಲ್ಲ, ಈ ಸ್ಟ್ರಕ್ಚರ್ ಇಲ್ಲ. ಆಯಿತಾ? ತುಂಬ ಜನ ಇಂಗ್ಲಿಷ್ ಗೊತ್ತಿಲ್ಲದಿದ್ದವರು ಈ ರೀತಿ ಮಾತನಾಡುವುದನ್ನು ನಾನು ಕೇಳಿದ್ದೇನೆ, ಬಟ್ ಇದು ತಪ್ಪು. ನೀವು ಈ ರೀತಿ ಬಳಸಬಾರ್ದು, ಈ ರೀತಿಯೇ ಬಳಸಬೇಕು. ಆಯಿತಾ? ವೇರ್ I I cleaning ಈ ರೀತಿ ಹೇಳಬೇಕೆ ಹೊರತು ವೇರ್ I am cleaning ಅಂತ ಹೇಳಬಾರ್ದು. ಕಮೆಂಟ್ ಬಾಕ್ಸ್ನಲ್ಲಿ ಈ ರೀತಿ ಹಾಕಿದವರು ತುಂಬ ಜನ ಇದ್ದಾರೆ. ಆಯಿತಾ? Why am I not cleaning, why am I no why I am not cleaning ಅಲ್ಲ, ಇದನ್ನು ಬಳಸಬೇಕೆ ಹೊರತು ಇದನ್ನಲ್ಲ. ಅರ್ಥ ಆಯ್ತಾ? Where am I not cleaning ಈ ರೀತಿ ಹೇಳಲೇಬೇಕು ಹೇಳಬೇಕೇ ಹೊರತು where I am not cleaning ಅಂತ ಹೇಳಬಾರ್ದು, ಇದು ತಪ್ಪು. ಸೊ ನಾನು ಕಮೆಂಟ್ ಬಾಕ್ಸಲ್ಲಿ ಈ ರೀತಿ ಎಲ್ಲ ಕಾಣ್ತಾ ಇದ್ದೇನೆ, ಇವೆಲ್ಲ ತಪ್ಪು. ಸೊ ಈ ವಿಡಿಯೋಯಿಂದ ನೀವು ನಿಮ್ಮನ್ನು ಸರಿ ಮಾಡ್ಕೊಳ್ಳಿ. ಅರ್ಥ ಆಯ್ತಾ? ಸರಿಯಾಗಿ ಹೇಳಿದವರು ತುಂಬ ಜನ ಇದ್ದಾರೆ, ಅದರ ಬಗ್ಗೆ ನನಗೆ ಖುಷಿ ಇದೆ. ಬಟ್ ತಪ್ಪಿದ್ದವರಿಗೆ ನಾನು ಇದನ್ನು ಹೇಳ್ತಾ ಇದ್ದೇನೆ. ಆಯಿತಾ? ನೆಕ್ಸ್ಟ್ ಅಪಾಸ್ಟ್ರಫಿ ಬಗ್ಗೆ. ಅಪಾಸ್ಟ್ರಫಿ ಬಗ್ಗೆ ನಾನು ಈ ಹಿಂದೆ ಹೇಳಿ ಆಗಿದೆ, ಇನ್ನಷ್ಟು ನಿಯಮಗಳನ್ನು ಇಲ್ಲಿ ಹೇಳ್ತೇನೆ. ಆಯಿತಾ? ಮೊದಲಿಗೆ ಸಿಂಗ್ಯುಲರ್ ನೌನ್. ಸಿಂಗ್ಯುಲರ್ ನೌನ್ನ ಜೊತೆ ನಾವು ಅಪಾಸ್ಟ್ರಫಿ ಹಾಕಿ ಎಸ್ ಅನ್ನು ಹಾಕ್ತೇವೆ. ಉದಾಹರಣೆಗೆ the mother of Ravi ಅಂದರೆ ರವಿಯ ತಾಯಿ ಅಂತ. ಈ ರೀತಿ ಹೇಳುವ ಬದಲು ನಾವು ರವೀಸ್ ಮದರ್ ಅಂತೇಳಿ ಹೇಳ್ತೇವೆ. ಆಯ್ತಾ? ರವೀಸ್ ಮದರ್. ಇಲ್ಲಿ ರವಿ ಅಂದರೆ ರವಿ, ಈ ಅಪಾಸ್ಟ್ರಫಿ ಎಸ್ ಉಂಟಲ್ಲ, ಅಪಾಸ್ಟ್ರಫಿ ಎಸ್ ಇದೇನು ಇದೇನು ಪ್ರತಿನಿಧಿಸ್ತದೆ ಅಂದರೆ ಯ. ಈ ಅಪಾಸ್ಟ್ರಫಿ ಎಸ್ ಉಂಟಲ್ಲ, ಇದು ಯ ಅನ್ನೋದನ್ನು ಹೇಳ್ತಿದೆ. ಸೊ ರವೀಸ್ ಅಂದರೆ ರವಿಯ ಅಂತಾಯ್ತು. ನೆಕ್ಸ್ಟ್ ತಾಯಿ ಅಂದರೆ ಮದರ್, ಸರಿನಾ? ಈಗ ನೀವು ಈ ವಾಕ್ಯವನ್ನು ನೋಡಿ, ಈ ವಾಕ್ಯವನ್ನು ನೋಡಿ ಹೋಲಿಕೆ ಮಾಡಿ ತಪ್ಪಾಗಿ ರಚಿಸಬಾರ್ದು. ಅಂದರೆ ನೋಡಿ, ಇಲ್ಲಿ the mother of Ravi ಅಂತ ಉಂಟು, ಇಲ್ಲಿ ರವೀಸ್ ಮದರ್ ಉಂಟು. ಈ ದಿ ಪದ ಇಲ್ಲಿಲ್ಲ ಅಲ್ವಾ? ರವೀಸ್ the mother ಅಂತ ಹೇಳುವುದಿಲ್ಲ ನಾವು. The mother of Ravi ಇದ್ದದ್ದು ರವೀಸ್ ಮದರ್ ಆಗ್ತದೆ ಹೊರತು ರವೀಸ್ the mother ಆಗುದಿಲ್ಲ. ಸೊ ಈ ರೂಪಕ್ಕೆ ಬರುವಾಗ ನಾವು ದಿ ಅಥವಾ ಎ ಇದ್ರೆ ಅದನ್ನು ಬಿಟ್ಟು ಬಿಡ್ತೇವೆ.
ಅರ್ಥ ಮಾಡ್ಕೊಳ್ಳಿ, ಆಯ್ತಾ? ಇನ್ನೊಂದು ಉದಾಹರಣೆ ಕೊಡ್ತೇನೆ. The grandmother of Sahana ಅಂದರೆ ಸಹನಾಳ ಅಜ್ಜಿ, ಸಹನಾಸ್ ಗ್ರ್ಯಾಂಡ್ ಮದರ್ ಅಂತ ನಾವು ಹೇಳ್ತೇವೆ, ಆಯ್ತಾ? ಇಲ್ಲಿ ಸಹನಾ ಅಂದರೆ ಸಹನಾ, ಈ ಅಪಾಸ್ಟ್ರಫಿ ಎಸ್ ಉಂಟಲ್ಲ, ಅಪಾಸ್ಟ್ರಫಿ ಎಸ್ ಇದೇನು ಪ್ರತಿನಿಧಿಸ್ತದೆ ಅಂದರೆ ಳ ಅನ್ನೋದನ್ನು, ಆಯ್ತಾ? ಳ ಬದಲು ನಾವು ಎಸ್ ಅನ್ನು ಹಾಕಿದ್ದೇವೆ, ಅಪಾಸ್ಟ್ರಫಿ ಹಾಕಿ. ಇನ್ನು ಅಜ್ಜಿಗೆ ನಾವು ಗ್ರ್ಯಾಂಡ್ ಮದರ್ ಅಂತೇಳಿ ಹೇಳ್ತೇವೆ, ಆಯ್ತಾ? ಸಹನಾಸ್ ಗ್ರ್ಯಾಂಡ್ ಮದರ್, ಸಹನಾಳ ಅಜ್ಜಿ. ಇಲ್ಲಿ ನೋಡಿದರೆ ನೀವು ದ ಉಂಟು, ಇಲ್ಲಿ the grandmother of Sahana, the ಉಂಟು ಅಲ್ವಾ? ಆದರೆ ಇಲ್ಲಿಗೆ ಬರುವ ಹೊತ್ತಿಗೆ ನಾವು ದಿ ಅನ್ನು ಬಿಟ್ಬಿಡ್ತೇವೆ. ಸಹನಾಸ್ the grand mother ಅಂತ ಹೇಳುವುದಿಲ್ಲ, ಅರ್ಥ ಆಯ್ತಾ? ಸೊ ಈ ರೂಪಕ್ಕೆ ಬಂದಾಗ ದಿ ಅಥವಾ ಎ ಅಥವಾ ಆನ್ ಇದ್ರೆ ಬಿಟ್ಬಿಡ್ತೇವೆ, ನೆನ್ಪಿಟ್ಕೊಳ್ಳಿ, ಆಯ್ತಾ? Next, a bone of the dog ಅಂದರೆ ನಾಯಿಯ ಮೂಳೆ ಅಂತ. ಇದನ್ನು ನಾವು ಇಂಗ್ಲೀಷ್ನಲ್ಲಿ the dogs ಬೋನ್ ಅಂತೇಳಿ ಹೇಳ್ತೇವೆ. ನಾಯಿಯ ಅಂದರೆ the dogs, ಮೂಳೆ ಅಂದರೆ ಬೋನ್. ಇಲ್ಲಿ ನೋಡಿ, the dog, the dog ಇದು ಬಂದಿದೆ. ಆದರೆ ಈ ಅಪಾಸ್ಟ್ರಫಿ ಎಸ್ ಹಾಕಿದ ಮೇಲೆ ಎ ಅನ್ನು ಹಾಕಲಿಲ್ಲ. ಇಲ್ಲಿ ಎ ಬೋನ್ ಉಂಟು ಅಲ್ವಾ, ಎ ಬೋನ್, ಎ ಅನ್ನು ಬಿಟ್ಟು ಬರೀ ಬೋನ್ ಅನ್ನು ಹಾಕಿದ್ದೇವೆ. ಸೊ ಅಪಾಸ್ಟ್ರಫಿ ಎಸ್ ಹಾಕಿದ ಮೇಲೆ ಎ ಅಥವಾ ಆನ್ ಅಥವಾ ದ ಬರುವುದಿಲ್ಲ, ಆಯ್ತಾ? ಇದಕ್ಕೆ ಸಂಬಂಧ ಇಲ್ಲ, the dogs ಬೋನ್ ಅಂತಲೇ ಹೇಳ್ತೇವೆ, ಇಲ್ಲಿ ದ ಬಿಡುವುದಿಲ್ಲ. Apostrophe S, apostrophe S, apostrophe S ಆದಮೇಲೆ ನಾವು ಎ ಅಥವಾ ಆನ್ ಅಥವಾ ದವನ್ನು ಹಾಕುವುದಿಲ್ಲ, ನೆನ್ಪಿಟ್ಕೊಳ್ಳಿ, ಆಯ್ತಾ? ಇನ್ನೊಂದು ಉದಾಹರಣೆ, the cow of Ravi and Sahana ಅಂದರೆ ರವಿ ಮತ್ತು ಸಹನಾಳ ಹಸು ಅಂತ, ಆಯ್ತಾ? ಇದನ್ನು ಇಂಗ್ಲಿಷ್ನಲ್ಲಿ ರವಿ ಆ್ಯಂಡ್ ಸಹನಾಸ್ ಕೌ ಅಂತೇಳಿ ಹೇಳ್ತೇವೆ. ಇಲ್ಲೊಂದು ಇನ್ನೊಂದು ನಿಯಮ ಉಂಟು, ರವಿ ಮತ್ತು ಸಹನಾಳ ಹಸು ಅಂದರೆ ಹಸು ರವಿ ಮತ್ತು ಸಹನಾ ಇಬ್ಬರಿಗೂ ಸೇರಿದ್ದು ಅಂತ ಹೇಳಿ, ಆಯ್ತಾ? ಈ ಅಪಾಸ್ಟ್ರಫಿ ಎಸ್ ಅನ್ನು ನಾವು ಅಪಾಸ್ಟ್ರಫಿ ಎಸ್ ಅನ್ನು ಕೊನೆಯ ಜನ ಇರ್ತಾರೆ ನೋಡಿ, ಅವ್ರಿಗೆ ಹಾಕ್ತೇವೆ. ಅಂದರೆ ರವಿಗೆ ಈ ಅಪಾಸ್ಟ್ರಫಿ ಎಸ್ ಹಾಕಿ ಪುನಃ ಸಹನಾಗೆ ಅಪಾಸ್ಟ್ರಫಿ ಎಸ್ ಅನ್ನು ಹಾಕುವುದಿಲ್ಲ. ಅಂದರೆ ರವೀಸ್ ಆ್ಯಂಡ್ ಸಹನಾಸ್ ಕೌ ಅಂತ ಹೇಳುವುದಿಲ್ಲ. ಅಂದರೆ ಕನ್ನಡಕ್ಕೆ ಬಂದಾಗ ರವಿಯ ಮತ್ತು ಸಹನಾಳ ಹಸು ಅಂತ ಹೇಳುವುದಿಲ್ಲ. ರವಿ ಮತ್ತು ಸಹನಾಳ, ರವಿ ಮತ್ತು ಸಹನಾಳ, ಈ ಳ ಬಂದದ್ದು ಸಹನಾ ಜೊತೆ ಮಾತ್ರ ಅಲ್ವಾ, ಯ ಬರಲಿಲ್ಲ ಇಲ್ಲಿ. ರವಿಯ ಮತ್ತು ಸಹನಾಳ ಹಸು ಅಂತ ನಾವು ಹೇಳುವುದಿಲ್ಲ ಅಲ್ವಾ, ಹೇಳ್ಬೋದು ಬಟ್ ನಾವು ಹೇಳುವುದಿಲ್ಲ. ನಾವೇನು ಹೇಳ್ತೇವೆ, ರವಿ ಮತ್ತು ಸಹನಾಳ ಹಸು ಅಂತ ಹೇಳ್ತೇವೆ. ನಮ್ಗೆ ಅರ್ಥ ಆಗ್ತದೆ ಇವರಿಬ್ಬರಿಗೆ ಸೇರಿದಂತಹ ಹಸು ಅಂತ ಅಲ್ವಾ. ಸೊ ಈ ಳ ಉಂಟಲ್ಲ, ಸಹನಾ ಜೊತೆ ಬಂದಿದೆ. ಹಾಗಾಗಿ ಅಪಾಸ್ಟ್ರಫಿ ಎಸ್ ಅನ್ನು ಸಹನಾ ಜೊತೆ ಮಾತ್ರ ಹಾಕ್ತೇವೆ, ರವಿ ಜೊತೆ ಹಾಕುವುದಿಲ್ಲ. ರವೀಸ್ ಆ್ಯಂಡ್ ಸಹನಾಸ್ ಕೌ ಅಂತ ಹೇಳುವುದಿಲ್ಲ, ಆಯಿತಾ? ನೆಕ್ಸ್ಟ್ ಇಲ್ಲಿ the cow ಬಂದಿದೆ, ಅಪಾಸ್ಟ್ರಫಿ ಎಸ್ ಆದಮೇಲೆ ಕೌ ಬಂದಿದೆ. ಸೊ ಕೌನ ಮೊದಲು ನಾವು ದಿಯನ್ನು ಹಾಕುವುದಿಲ್ಲ, ಅರ್ಥ ಆಯ್ತಾ? ಇಲ್ಲಿ ನೋಡಿ, ಈಗ ಸಹನಾ ಅಂದರೆ ಏಕವಚನದ ನಾಮಪದ, ಏಕವಚನದ ನಾಮಪದದ ಜೊತೆ ಅಪಾಸ್ಟ್ರಫಿ ಎಸ್ ಬಂದಿದೆ. ಡಾಗ್ ಅಂದರೆ ನಾಯಿ, ಇದು ಏಕವಚನದ ನಾಮಪದ, ಇದ್ರ ಜೊತೆ ಅಪಾಸ್ಟ್ರಫಿ ಎಸ್ ಬಂದಿದೆ. ಸಹನಾ ಏಕವಚನದ ನಾಮಪದ, ಇದ್ರ ಜೊತೆ ಅಪಾಸ್ಟ್ರಫಿ ಎಸ್ ಬಂದಿದೆ. ರವಿ ಏಕವಚನದ ನಾಮಪದ, ಇದ್ರ ಜೊತೆ ಅಪಾಸ್ಟ್ರಫಿ ಎಸ್ ಬಂದಿದೆ ಅಲ್ವಾ? ಸೊ ಏಕವಚನದ ನಾಮಪದದ ಜೊತೆ ನಾವು ಅಪಾಸ್ಟ್ರಫಿ ಎಸ್ ಅನ್ನು ಹಾಕ್ತೇವೆ. ಇನ್ನು ಬಹುವಚನದ ನಾಮಪದ ಬಂದಾಗ ಎರಡು ಮೂರು ನಿಯಮಗಳಿದ್ದಾವೆ, ಆಯಿತಾ? ನಾನೀಗ ಒಂದೊಂದೇ ಹೇಳ್ತಾ ಹೋಗ್ತೇನೆ. ಮೊದಲನೇದು the money of my parents ಅಂತ, ಆಯಿತಾ? ಅಂದರೆ ನನ್ನ ಹೆತ್ತವರ ಹಣ ಅಂತ ಹೇಳಿ. ಈಗ ನನ್ನ ಹೆತ್ತವರು ಅಂದರೆ ಏನು? ಹೆತ್ತವರು ಅಂದರೆ ಪೇರೆಂಟ್ಸ್ ಅಲ್ವಾ? ಹೆತ್ತವರು ಅಂದರೆ ಏನು? ತಂದೆ ತಾಯಿ, ಅಂದರೆ ಬಹುವಚನ ಅಲ್ವಾ? ಬಹುವಚನ. ಅವರ ಹಣ, ನನ್ನ ತಂದೆ ತಾಯಿಯ ಹಣ, ಹೆತ್ತವರ ಹಣ. ಹೆತ್ತವರಿಗೆ ನಾವು ಪೇರೆಂಟ್ಸ್ ಅಂತೇಳಿ ಹೇಳ್ತೇವೆ ಅಲ್ವಾ? ಸೊ ಇದನ್ನು ನಾವು ಇಂಗ್ಲೀಷ್ನಲ್ಲಿ ಬರೆಯುವಾಗ my parents ಮನಿ ಅಂತೇಳಿ ಈ ರೀತಿ ಬರಿತೇವೆ, ಅಥವಾ ಹೇಳುವಾಗ my parents ಮನಿ ಅಂತ ಹೇಳ್ತೇವೆ. ನೋಡಿ, ಪೇರೆಂಟ್ ಅಂದರೆ ಒಂದೇ ತಂದೆ ಒಂದೇ ತಾಯಿ, ಪೇರೆಂಟ್ಸ್ ಅಂದರೆ ಹೆತ್ತವರು, ತಂದೆ ತಾಯಿ. ಪೇರೆಂಟ್ ಏಕವಚನ, ಪೇರೆಂಟ್ಸ್ ಬಹುವಚನ, ಆಯಿತಾ? ಈ ಬಹುವಚನದ ನಾಮಪದ ಉಂಟಲ್ಲ ಪೇರೆಂಟ್ಸ್, ಇದು ಎಸ್ ಇಂದ ಕೊನೆಗೊಂಡಿದೆ ಅಲ್ವಾ? ಯಾವಾಗ ಒಂದು ಬಹುವಚನದ ನಾಮಪದ ಎಸ್ ಇಂದ ಕೊನೆಗೊಳ್ತದೋ ಆವಾಗ ಅದಾದ ಮೇಲೆ ನಾವು ಬರೀ ಅಪಾಸ್ಟ್ರಫಿಯನ್ನು ಹಾಕ್ತೇವೆ ಹೊರತು ಅಪಾಸ್ಟ್ರಫಿ ಹಾಕಿ ಇನ್ನೊಂದು ಎಸ್ ಅನ್ನು ಹಾಕುವುದಿಲ್ಲ. ಅಂದರೆ ನಾವು my parents ಮನಿ ಅಂತ ಹೇಳ್ತೇವೆ ಹೊರತು ಮೈ ಪೇರೆಂಟ್ಸಸ್ ಮನಿ ಅಂತ ಹೇಳುವುದಿಲ್ಲ. ಅಂದರೆ ಈ ಅಪಾಸ್ಟ್ರಫಿ ಆದಮೇಲೆ ಇನ್ನೊಂದು ಎಸ್ ಅನ್ನು ನಾವು ಹಾಕುವುದಿಲ್ಲ. ಯಾಕೆ ಹಾಕುವುದಿಲ್ಲ? ಯಾಕಂದರೆ ಈ ಬಹುವಚನದ ನಾಮಪದ ಎಸ್ ಇಂದ ಕೊನೆಗೊಂಡಿದೆ, ಅದಕ್ಕೆ.
ಆಯಿತಾ? ಸರಿ, ನೆಕ್ಸ್ಟ್ ಇಲ್ಲಿ ನೋಡಿ, the money ಅಂತಿತ್ತು, ಇಲ್ಲಿ ದವನ್ನು ಬಿಟ್ಟುಬಿಟ್ಟಿದ್ದೇವೆ, ಹಾಕಲಿಲ್ಲ. ಆಯಿತಾ? ಸೊ ಆ ನಿಯಮ ಇಲ್ಲಿ ಕೂಡ ಇರ್ತದೆ. ಇನ್ನೊಂದು ಉದಾಹರಣೆ ಕೊಡ್ತೇನೆ. The house of his grandparents ಅಂತ, ಅಂದರೆ ಅವನ ಅಜ್ಜ ಅಜ್ಜಿಯ ಮನೆ ಅಂತ ಹೇಳಿ. ಗ್ರ್ಯಾಂಡ್ ಪೇರೆಂಟ್ ಅಂದರೆ ಏಕವಚನ, ಒಂದೇ ಅಜ್ಜ ಒಂದೇ ಅಜ್ಜಿ. ಗ್ರ್ಯಾಂಡ್ ಪೇರೆಂಟ್ಸ್ ಅಂದರೆ ಬಹುವಚನ, ಅಜ್ಜ ಅಜ್ಜಿ ಇಬ್ಬರು ಸೇರಿ. ಆಯಿತಾ? ಈ ಬಹುವಚನದ ನಾಮಪದ ಎಸ್ ಅಕ್ಷರದಿಂದ ಕೊನೆಗೊಂಡಿದೆ ಅಲ್ವಾ? ಸೊ ಯಾವಾಗ ಒಂದು ಬಹುವಚನದ ನಾಮಪದವು ಎಸ್ ಅಕ್ಷರದಿಂದ ಕೊನೆಗೊಳ್ತದೋ ಆವಾಗ ನಾವು ಈ ರೂಪದಲ್ಲಿ ಬರೀ ಒಂದು ಅಪಾಸ್ಟ್ರಫಿಯನ್ನು ಹಾಕ್ತೇವೆ ಹೊರತು ಅಪಾಸ್ಟ್ರಫಿ ಹಾಕಿ ಎಸ್ ಅನ್ನು ಹಾಕುವುದಿಲ್ಲ. The house of his grandparents ಅನ್ನು ನಾವು his grand parents house ಅಂತೇಳಿ ಹೇಳ್ತೇವೆ ಹೊರತು his grand ಪೇರೆಂಟ್ಸಸ್ ಹೌಸ್ ಅಂತ ಹೇಳುವುದಿಲ್ಲ. ಅಂದರೆ ಈ ಅಪಾಸ್ಟ್ರಫಿ ಹಾಕಿದ ಮೇಲೆ ಇನ್ನೊಂದು ಎಸ್ ಅನ್ನು ಹಾಕುವುದಿಲ್ಲ. ಆಯಿತಾ? ಮತ್ತೆ the house ಉಂಟು, ಅದು ಇಲ್ಲಿ ಬರೀ ಹೌಸ್ ಆಗಿದೆ, ದವನ್ನು ಬಿಡ್ತೇವೆ ಈ ರೂಪಕ್ಕೆ ತರುವಾಗ. ಈ ರೂಪದಲ್ಲಿಯೇ ಹೇಳುವುದಿದ್ರೆ ದ ಬೇಕಾಗ್ತದೆ, ಈ ರೂಪದಲ್ಲಿಯೇ ನೀವು ಹೇಳುವುದಿದ್ರೆ ಮಾತನಾಡುವುದಿದ್ರೆ ದ ಬೇಕಾಗ್ತದೆ. ಇದನ್ನು ಈ ರೂಪಕ್ಕೆ ತಂದಾಗ ದವನ್ನು ಬಿಡ್ತೇವೆ, ಇದನ್ನು ಈ ರೂಪಕ್ಕೆ ತಂದಾಗ ದವನ್ನು ಬಿಡ್ತೇವೆ ಅಷ್ಟೇ. ಆಯ್ತಾ? ನೆಕ್ಸ್ಟ್ ಉದಾಹರಣೆ, the toys of my children ಅಂತ ಉಂಟು, ಅಂದರೆ ನನ್ನ ಮಕ್ಕಳ ಆಟಿಕೆಗಳು ಅಂತ ಹೇಳಿ. ಇಲ್ಲಿ ಚಿಲ್ಡ್ರನ್ ಅಂದರೆ ಮಕ್ಕಳು, ಚೈಲ್ಡ್ ಅಂದರೆ ಏಕವಚನ ಒಂದು, ಚೈಲ್ಡ್ ಅಂದರೆ ಒಂದು, ಚಿಲ್ಡ್ರನ್ ಅಂದರೆ ಬಹುವಚನ. ಆಯಿತಾ? ಬಹುವಚನ. ಚಿಲ್ಡ್ರನ್ ಅನ್ನುವಂಥದ್ದು ಬಹುವಚನದ ನಾಮಪದ. ಈ ನಾಮಪದವು ಎಸ್ ಅಕ್ಷರದಿಂದ ಕೊನೆಗೊಂಡಿಲ್ಲ ಅಲ್ವಾ, ಎನ್ ಅಕ್ಷರದಿಂದ ಕೊನೆಗೊಂಡಿದೆ. ಅದಕ್ಕೆ ಈ ರೀತಿಗೆ ತರುವಾಗ ನಾವು ಅಪಾಸ್ಟ್ರಫಿ ಹಾಕಿ ಎಸ್ ಅನ್ನು ಹಾಕ್ತೇವೆ. ಇಲ್ಲಿ ನಾವು ಅಪಾಸ್ಟ್ರಫಿ ಹಾಕಿ ಎಸ್ ಅನ್ನು ಹಾಕ್ತೇವೆ, ಇಲ್ಲಿ ನಾವು ಹಾಕುವುದಿಲ್ಲ. ಆಯ್ತಾ? ಇಲ್ಲಿ ಯಾಕೆ ಹಾಕುವುದಿಲ್ಲ ಅಂದರೆ ಇಲ್ಲಿ ಕೊನೆಗೊಂಡಿರುವ ಅಕ್ಷರ ಎಸ್, ಇಲ್ಲಿ ಯಾವ ಇಲ್ಲಿ ಯಾಕೆ ಹಾಕ್ತೇವೆ ಅಂದರೆ ಕೊನೆಗೊಂಡಿರುವ ಅಕ್ಷರ ಎಸ್ ಅಲ್ಲ ಎನ್. ಅದಕ್ಕೆ ಮೈ ಚಿಲ್ಡ್ರನ್ಸ್ ಟಾಯ್ಸ್ ಅಂತೇಳಿ ನಾವು ಹೇಳ್ತೇವೆ. ಅರ್ಥ ಆಯ್ತಾ? ಸೊ ಈ ಒಂದು ನಿಯಮ ಕೂಡ ನೀವು ನೆನಪಲ್ಲಿ ಇಟ್ಕೊಳ್ಳಿ. ಯಾವಾಗ ಬಹುವಚನದ ನಾಮಪದ ಬೇರೆ ಅಕ್ಷರ ಅಂದರೆ ಎಸ್ ಬಿಟ್ಟು ಬೇರೆ ಅಕ್ಷರದಲ್ಲಿ ಕೊನೆಗೊಳ್ತದೋ ಆವಾಗ ನಾವು ಅಪಾಸ್ಟ್ರಫಿ ಎಸ್ ಅನ್ನು ಹಾಕ್ತೇವೆ. ಸರಿನಾ? ಸರಿ. ನೆಕ್ಸ್ಟ್ ಇಲ್ಲಿ ಡಿಟರ್ಮಿನರ್ಸ್ ಅನ್ನು ಬರೆದಿದ್ದೇನೆ, ಇಲ್ಲಿ ಪೊಸೆಸಿವ್ ಪ್ರೋನೌನ್ಸ್ ಅನ್ನು ಬರೆದಿದ್ದೇನೆ. ಆಯ್ತಾ?
ನಿಮಗೆ ಡಿಟರ್ಮಿನರ್ಸ್ ಇವೆಲ್ಲ, ಪ್ರೋನೌನ್ಸ್ ಇವೆಲ್ಲ ಅಂತ ಗೊತ್ತಿರುವ ಅಗತ್ಯ ಇಲ್ಲ, ಸರಿನಾ? ಈ ಇವನ್ನ ನೆನ್ಪಿಟ್ಕೊಳ್ಳುವ ಅಗತ್ಯ ಇಲ್ಲ. ಮೈ ಅಂದ್ರೆ ನನ್ನ, ಮೈನ್ ಅಂದ್ರೆ ನನ್ನದು ಅಂತ ಗೊತ್ತಿದ್ರೆ ಸಾಕು. ಯೋರ್ ಅಂದ್ರೆ ನಿನ್ನ, ಯೋರ್ಸ್ ಅಂದ್ರೆ ನಿನ್ನದು. ಹಿಸ್ ಅಂದ್ರೆ ಅವನ, ಹಿಸ್ ಅಂದ್ರೆ ಅವನದ್ದು. ಹರ್ ಅಂದ್ರೆ ಅವಳ, ಹರ್ಸ್ ಅಂದ್ರೆ ಅವಳದ್ದು. ಇಟ್ಸ್ ಅಂದ್ರೆ ಅದರ, ಇಟ್ಸ್ ಅಂದ್ರೆ ಅದರದ್ದು. ಅವರ್ ಅಂದ್ರೆ ನಮ್ಮ, ಅವರ್ಸ್ ಅಂದ್ರೆ ನಮ್ಮದು. ದೇರ್ ಅಂದ್ರೆ ಅವರ, ದೇರ್ಸ್ ಅಂದ್ರೆ ಅವರದ್ದು. ಆಯ್ತಾ? ಈ ಅರ್ಥಗಳು ಗೊತ್ತಿದ್ರೆ ಸಾಕು ನಿಮ್ಗೆ, ಸರಿನಾ? ಇಲ್ಲಿ ಹಿಸ್ ಮತ್ತೆ his same ಇದು. ಹಿಸ್ ಅನ್ನೋದನ್ನು ನಾವು ಅವನ ಅನ್ನುವ ಅರ್ಥದಲ್ಲಿ ಬಳಸ್ಬೋದು, ಅವನದ್ದು ಅನ್ನುವ ಅರ್ಥದಲ್ಲೂ ಬಳಸ್ಬೋದು. ಇಟ್ಸ್ ಅನ್ನೋದನ್ನು ನಾವು ಅದರ ಅನ್ನುವ ಅರ್ಥದಲ್ಲಿ ಬಳಸ್ಬೋದು, ಅದರದ್ದು ಅನ್ನುವ ಅರ್ಥದಲ್ಲೂ ಬಳಸ್ಬೋದು, ಸರಿನಾ? ಮತ್ತೆ ಮತ್ತೆಲ್ಲದು ಬೇರೆ ಬೇರೆ ಉಂಟು, ಆಚೆಗೆ ಮತ್ತೆ ಈಚೆಗೆ, ಸರಿನಾ? ಮೈ ಅಂದ್ರೆ ನನ್ನ, ಮೈನ್ ಅಂದ್ರೆ ನನ್ನದು. ಯಾವಾಗ ನಾವು ಇವುಗಳನ್ನು ಬಳಸ್ತೇವೆ ಹಾಗೂ ಯಾವಾಗ ನಾವು ಇವುಗಳನ್ನು ಬಳಸ್ತೇವೆ ಹಾಗೂ ಹೇಗೆ ಇವುಗಳನ್ನು ಬಳಸ್ತೇವೆ ಅಂತೇಳಿ ಕಲಿಯೋಣ, ಸರಿನಾ? ಈಗ ಇಲ್ಲಿ ಹಲವು ವಾಕ್ಯಗಳಿದ್ದಾವೆ, ಆಯ್ತಾ? ಹಲವು ವಾಕ್ಯಗಳಿದ್ದಾವೆ. ಇದು ನನ್ನ ಪುಸ್ತಕ, This is my book. ಇದು ಅಂದ್ರೆ ದಿಸ್, ನನ್ನ ಅಂದ್ರೆ ಮೈ, ಪುಸ್ತಕ ಅಂದ್ರೆ ಬುಕ್, is ಅಂದ್ರೆ ಆಗಿದೆ ಅಂತ. ಇದು ನನ್ನ ಪುಸ್ತಕ ಆಗಿದೆ ಅಂತ ಅರ್ಥ. ಆಗಿದೆ ಅನ್ನೋದನ್ನು ನಾವು ಕನ್ನಡದಲ್ಲಿ ಹೇಳೋದಿಲ್ಲ ಅಷ್ಟೆ, ಸರಿನಾ? ಅದು ಅವನ ಕೈಗಡಿಯಾರ ಆಗಿತ್ತು. That was his watch. ಅದು ಅಂದ್ರೆ ದ್ಯಾಟ್, ಅವನ ಅಂದ್ರೆ ಹಿಸ್, ಕೈಗಡಿಯಾರ ಅಂದ್ರೆ ವಾಚ್, ವಾಸ್ ಅಂದ್ರೆ ಆಗಿತ್ತು ಅಂತ. ಇದು ಅವಳ ಮೊಬೈಲ್ ಅಂದ್ರೆ this is her mobile. This ಅಂದ್ರೆ ಇದು, ಈಸ್ ಅಂದ್ರೆ ಆಗಿದೆ ಅಂತ ಅರ್ಥ, ಹೇಳುವುದಿಲ್ಲ ಕನ್ನಡದಲ್ಲಿ. ಹರ್ ಅಂದ್ರೆ ಅವಳ, ಮೊಬೈಲ್ ಅಂದ್ರೆ ಮೊಬೈಲ್. ಅದು ಅದರ ಮೂಳೆ ಅಂದ್ರೆ that is its bone, ಆಯ್ತಾ? ಅದು ಅಂದ್ರೆ ದ್ಯಾಟ್, ಅದರ ಅಂದ್ರೆ ಇಟ್ಸ್, ಮೂಳೆ ಅಂದ್ರೆ ಬೋನ್, ಈಸ್ ಅಂದ್ರೆ ಆಗಿದೆ ಅಂತ ಅರ್ಥ, ಆಯ್ತಾ? ಅದು ನಾಯಿಯ ಮೂಳೆ ಅಂತ ಹೇಳುವ ಬದಲು ಅದು ಅದರ ಮೂಳೆ ಅಂತೇಳಿ ಹೇಳುವಂಥದ್ದು ಅಷ್ಟೇ, ಆಯ್ತಾ? ಇದು ನಿಮ್ಮ key, This is your key.
ಇವು ನನ್ನ ಚೀಲಗಳು, These are my bags. ಅವು ನಮ್ಮ ಬೆಕ್ಕುಗಳು, Those are our cats. ಇವರು ಅವಳ ಸಹೋದರರು, These are her brothers. ಅವು ಅವರ ಚಾಕ್ಲೇಟ್ಗಳು, Those are their chocolates. ಇವು ನಿನ್ನ ಛತ್ರಿಗಳು, These are your umbrellas. ಈ ತರ ಒಂದೇ ವಸ್ತು ಇದ್ದಾಗ ಅಥವಾ ಒಬ್ಬರೇ ಇದ್ದಾಗ ಇದು, ಅದು, ಅವರು, ಇವರು ಅಂತ ಬಳಸ್ತೇವೆ. ಹಲವಾರು ಇದ್ದಾಗ ದೀಸ್ ಹಾಗೂ ದೋಸ್ ಅಂದ್ರೆ ಅವು ಮತ್ತು ಇವು, ಅವರು ಮತ್ತು ಇವರು, ಇದನ್ನು ಬಳಸ್ತೇವೆ. ಸರಿನಾ? ಈಗ ಈ ಎಲ್ಲ ವಾಕ್ಯಗಳಲ್ಲಿಯೂ ಕ್ರಿಯಾಪದ ಯಾವುದು? ಮುಖ್ಯ ಕ್ರಿಯಾಪದ ನಾನೀಗಷ್ಟೇ ನಿಯಮ ಹೇಳಿದೆ ಅಲ್ವಾ? ಯಾವ ವಾಕ್ಯಗಳಲ್ಲಿ ಬೇರೆ ಕ್ರಿಯಾಪದ ಇರುವುದಿಲ್ವೋ ಹಾಗೂ is, ಆ, is, was, are, were ಇವು ಇರುತ್ತವೋ ಅವೇ ಕ್ರಿಯಾಪದಗಳು ಅಂತ ಅಲ್ವಾ? ಹಾಗಾಗಿ ಈ ಎಲ್ಲ ವಾಕ್ಯಗಳಲ್ಲಿಯೂ ಕೂಡ is, was, is, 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 are, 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 are ಇವೇ ಕ್ರಿಯಾಪದಗಳು. ಸರಿನಾ? ಈಗ ನಾವು ಎರಡು ರೀತಿಯ ವಾಕ್ಯಗಳನ್ನು ರಚಿಸುವುದು ಕಲಿಯೋಣ. ಸರಿನಾ? ಇಲ್ಲಿ ಎರಡು ವಾಕ್ಯಗಳಿದ್ದಾವೆ. ಇದು ನನ್ನ ಪುಸ್ತಕ ಆಗಿದೆ, ಇದು ನನ್ನ ಪುಸ್ತಕ ಆಗಿದೆ ಅಂತ ಉಂಟು. ಇದನ್ನ ನಾವು ಇಂಗ್ಲಿಷಲ್ಲಿ this is my book ಅಂತೇಳಿ ಹೇಳ್ತೇವೆ. ಆಗಿದೆ ಅನ್ನೋದನ್ನು ನಾವು ಬಿಟ್ಬಿಡ್ತೇವೆ, ಕನ್ನಡದಲ್ಲಿ ಹೇಳುವುದಿಲ್ಲ. ನಾವು ಬರೀ ಇದು ನನ್ನ ಪುಸ್ತಕ ಅಂತ ಹೇಳ್ತೇವೆ. ಇಲ್ಲಿ ದಿಸ್ ಅಂದ್ರೆ ಇದು, ಮೈ ಅಂದ್ರೆ ನನ್ನ, ಬುಕ್ ಅಂದ್ರೆ ಪುಸ್ತಕ, ಈಸ್ ಅಂದ್ರೆ ಆಗಿದೆ ಅಂತ ಅರ್ಥ. ಆಯ್ತಾ? ನೋಡಿ, ಈ ರೀತಿಯ ವಾಕ್ಯಗಳಲ್ಲಿ ಅಂದ್ರೆ ಯಾವಾಗ ನಾವು ಇವುಗಳಲ್ಲಿರುವ ಒಂದು ಪದಗಳನ್ನು ಬಳಸ್ತೇವೆ, ಒಂದು ಪದವನ್ನು ಬಳಸ್ತೇವೆ. ನಾವ್ಯಾವ್ದು ಬಳಸಿದ್ದೇವೆ? ಮೈ, ಮೈ ಬಳಸಿದ್ದೇವೆ. ಇವುಗಳಲ್ಲಿ ಒಂದನ್ನು ಬಳಸುತ್ತಿದ್ರೆ ಆ ಪದ ಒಂದು ನಾಮಪದದ ಮೊದಲಿಗೆ ಬರಬೇಕು. ಬುಕ್ ಏನು? ಬುಕ್ ಒಂದು ನಾಮಪದ, ನೌನ್. ನಾಮಪದದ ಮೊದಲು ಈ ಪದಗಳಲ್ಲಿ ಒಂದು ಬರಬೇಕು. ನಾವು ಬಳಸಿದ್ದು ಮೈ, ಮೈ ಬಳಸಿದ್ದೇವೆ ಅಂದ್ರೆ ನನ್ನ ಅಂತ. ಬುಕ್ ಅನ್ನುವಂಥದ್ದು ನಾಮಪದ, ಪುಸ್ತಕ, ಇದರ ಮೊದಲೇ ಇದು ಬರಬೇಕು. ಸರಿನಾ? ನೆಕ್ಸ್ಟ್ ಇದನ್ನು ನೋಡಿ. ಈ ಪುಸ್ತಕ ನನ್ನದು, ಈ ಪುಸ್ತಕ ನನ್ನದು. ನಾವು ಕನ್ನಡದಲ್ಲಿ ಹೀಗೆ ಹೇಳ್ತೇವೆ, ಆಗಿದೆ ಹೇಳುವುದಿಲ್ಲ ನಾವು. ಈ ಪುಸ್ತಕ ನನ್ನದು ಅಂತೇಳಿ ಹೇಳ್ತೇವೆ. ಇಲ್ಲಿ ಇಂಗ್ಲಿಷಲ್ಲಿ ಇದನ್ನ this book is mine ಅಂತೇಳಿ ಹೇಳ್ತೇವೆ. This book is mine ಅಂತೇಳಿ ಹೇಳ್ತೇವೆ. ದಿಸ್ ಅಂದ್ರೆ ಈ, ಬುಕ್ ಅಂದ್ರೆ ಪುಸ್ತಕ, ಮೈನ್ ಅಂದ್ರೆ ನನ್ನದು, ಈಸ್ ಅಂದ್ರೆ ಆಗಿದೆ ಅಂತ ಅರ್ಥ. ಸರಿನಾ?
ಈಗ ಈ ವಾಕ್ಯದಲ್ಲಿ ಈಸ್ ಅನ್ನುವಂಥದ್ದು ಮುಖ್ಯ ಕ್ರಿಯಾಪದ. ಈ ವಾಕ್ಯ ಈ ವಾಕ್ಯದಲ್ಲಿ ಕೂಡ ಈಸ್ ಅನ್ನುವಂಥದ್ದು ಮುಖ್ಯ ಕ್ರಿಯಾಪದ, ಸರಿನಾ? ಈಗ ಈ ಪದಗಳ ಗುಂಪಿನಿಂದ ಒಂದನ್ನು ಬಳಸಬೇಕಂತಿದ್ರೆ ನಾವು ಅದನ್ನು ಕ್ರಿಯಾಪದದ ನಂತರ ಬಳಸಬೇಕು. ಕ್ರಿಯಾಪದದ ನಂತರ ಬಳಸಬೇಕು. ನಾವ್ಯಾವ್ದು ಬಳಸಿದ್ದೇವೆ? ಮೈನ್ ಬಳಸಿದ್ದೇವೆ, ನನ್ನದು. ಕ್ರಿಯಾಪದ ಈಸ್, ಇದರ ನಂತರ ನಾವು ಮೈನನ್ನು ಬಳಸಿದ್ದೇವೆ. ಹಾಗೂ ನಾಮಪದ ಉಂಟಲ್ಲ, ಅದು ಕ್ರಿಯಾಪದದ ಮೊದಲು ಬರಬೇಕು. ಬುಕ್ ಅನ್ನುವಂಥದ್ದು ನಾಮಪದ, ಹೌದಾ? ಕ್ರಿಯಾಪದದ ಮೊದಲು ನಾಮಪದ ಬರಬೇಕು. ಕ್ರಿಯಾಪದದ ನಂತರ ಈ ಗುಂಪಿನಿಂದ ನಾವು ಯಾವುದನ್ನು ಬಳಸಬೇಕಂತಿದ್ದೇವೆ ಅದು ಬರಬೇಕು, ಸರಿನಾ? ಹಾಗೆಯೇ ಬಂದಿದೆ ಇಲ್ಲಿ. ಇಲ್ಲಿ ನೋಡಿ, ಇಲ್ಲಿ ಕ್ರಿಯಾಪದ. ಈ ಕ್ರಿಯಾಪದ ಆದ್ಮೇಲೆ ಎರಡೂ ಪದಗಳು ಬಂದಿವೆ, ಎರಡು ಪದಗಳು ಬಂದಿವೆ. ನಾವು this my is book ಅಂತ ಹೇಳಿದ್ರೆ ತಪ್ಪಾಗ್ತದೆ. ಈ ಮೈಯನ್ನು ಈಚೆ ಹಾಕಿದರೆ ತಪ್ಪಾಗ್ತದೆ, ಅಥವಾ ಬುಕ್ಕನ್ನು ಈಚೆ ಹಾಕಿದರೆ ತಪ್ಪಾಗ್ತದೆ. This book is ಮೈ ಅಂತ ಹೇಳಿದ್ರೆ ತಪ್ಪು, ಆಯ್ತಾ? ನಾವು ಹಾಗೆ ಹೇಳ್ಬೇಕಂತಿದ್ರೆ ಇದನ್ನೇ ಬಳಸಿ ಈ ತರ ಹೇಳಬೇಕು, this book is ಮೈ. ಕ್ರಿಯಾಪದದ ಮೊದಲು ನಾಮಪದ, ಕ್ರಿಯಾಪದದ ನಂತರ ಇವುಗಳಲ್ಲಿ ನಾವು ಯಾವ್ದು ಬಳಸಬೇಕಂತಿದ್ದೇವೆ ಅದು, ಸರಿನಾ? ನಾವು ಈ ವಾಕ್ಯವನ್ನು ಹೀಗೆ ಹೇಳಬೇಕು, ಈ ತರ ಹೇಳಿದ್ರೆ ತಪ್ಪು. This is mine book ಅಂತ ಹೇಳಬಾರ್ದು, ತಪ್ಪದು. This is mine book ಅಂತ ಹೇಳಬಾರ್ದು. ಈ ಮೈನ್ ಅನ್ನುವಂಥದ್ದು ನಾಮಪದದ ಮೊದಲು ಬರಬಾರ್ದು. ನಾಮಪದದ ಮೊದಲು ಬರಬೇಕಿದ್ರೆ ನಾವು ಈ ಗುಂಪಿನಿಂದನೇ ತಗೊಳ್ಬೇಕು ಪದವನ್ನು, ಈ ತರ my book ಅಂತ, ಸರಿನಾ? ಇನ್ನೊಂದು ಉದಾಹರಣೆ, ಅದು ಅವನ ಕೈಗಡಿಯಾರ ಆಗಿತ್ತು. That was his watch. That was his watch. That ಅಂದ್ರೆ ಅದು, ವಾಸ್ ಅಂದ್ರೆ ಆಗಿತ್ತು ಅಂತ ಅರ್ಥ, ಹಿಸ್ ಅಂದ್ರೆ ಅವನ, ವಾಚ್ ಅಂದ್ರೆ ಕೈಗಡಿಯಾರ ಅಂತ ಅರ್ಥ, ಆಯ್ತಾ? ಇಲ್ಲಿ ಹಿಸ್ ಅನ್ನು ಬಳಸಿದ್ದೇವೆ. ಹಿಸ್ ಈ ಪದದ ಅಥವಾ ಈ ಪದಗಳ ಗುಂಪಿಂದ ತಗೊಂಡದ್ದು ಹಿಸ್ ಅನ್ನುವಂಥದ್ದನ್ನ ಅವನ ಅಂತ, ಅವನ. ವಾಚ್ ಅನ್ನುವಂಥದ್ದು ಕೈಗಡಿಯಾರ, ವಾಚ್ ಅನ್ನುವಂಥದ್ದು ನಾಮಪದ, ವಾಸ್ ಅನ್ನುವಂಥದ್ದು ಕ್ರಿಯಾಪದ. ಕ್ರಿಯಾಪದದ ನಂತರವೇ ಈ ಎರಡು ಪದಗಳು ಬಂದಿವೆ. ವಾಚ್ ನಾಮಪದದ ಮೊದಲು ಹಿಸ್ ಬಂದಿದೆ, ಅವನ ಅಂತ, ಆಯ್ತಾ?
ಹಾಗಾಗಿ ಈ ವಾಕ್ಯ ಸರಿ. ಈ ವಾಕ್ಯ ನೋಡಿ, ಆ ಕೈಗಡಿಯಾರ ಅವನದ್ದು ಆಗಿತ್ತು. ಆ ಕೈಗಡಿಯಾರ ಅವನದ್ದು ಆಗಿತ್ತು. That watch was his. That watch was his. That ಅಂದ್ರೆ ಆ, ವಾಚ್ ಅಂದ್ರೆ ಕೈಗಡಿಯಾರ, ವಾಸ್ ಅಂದ್ರೆ ಆಗಿತ್ತು, ಹಿಸ್ ಅಂದ್ರೆ ಅವನದ್ದು ಅಂತ ಅರ್ಥ. ಇಲ್ಲಿ ವಾಸ್ ಕ್ರಿಯಾಪದ, ಕ್ರಿಯಾಪದದ ಮೊದಲು ನಾಮಪದ ಬಂದಿದೆ, ಕ್ರಿಯಾಪದದ ನಂತರ ಈ ಗುಂಪಿನಿಂದ ಒಂದು ಪದ ಬಂದಿದೆ. ಅದು ಯಾವುದು? ಹಿಸ್, ಅವನದ್ದು. That watch was his ಅಂದ್ರೆ ಆ ಕೈಗಡಿಯಾರ ಅವನದ್ದಾಗಿತ್ತು ಅಂತ. ಇಲ್ಲಿ ಏನಂದ್ರೆ ಈ ಪದ ಈ ಪದ ಒಂದೇ ಇಂಗ್ಲಿಷಲ್ಲಿ, his his ಒಂದೇ ಅಲ್ವಾ, his his ಒಂದೇ. ಹಾಗಾಗಿ ಈ ಎರಡೂ ವಾಕ್ಯಗಳು ಸರಿ, ಈ ಎರಡೂ ವಾಕ್ಯಗಳು ಸರಿ, ಸರಿನಾ? ಇಂಥ ವಾಕ್ಯಗಳಲ್ಲಿ ಕ್ರಿಯಾಪದದ ನಂತರ ಎರಡು ಪದಗಳು ಬರಬೇಕು, ಅಥವಾ ನಾಮಪದದ ಮೊದಲು ಈ ಪದಗಳಿಂದ ಒಂದು ಬರಬೇಕು. ಇಂತಹ ವಾಕ್ಯಗಳಲ್ಲಿ ಕ್ರಿಯಾಪದದ ಮೊದಲು ನಾಮಪದ ಬರಬೇಕು, ಕ್ರಿಯಾಪದದ ನಂತರ ಈ ಗುಂಪಿನ ಪದ ಬರಬೇಕು, ಸರಿನಾ? ನೆಕ್ಸ್ಟ್ ಉದಾಹರಣೆ, ಅವು ಅವರ ಚಾಕ್ಲೇಟ್ಗಳು. ಅವು ಅವರ ಚಾಕ್ಲೇಟ್ಗಳು. Those are their chocolates. Those are their chocolates. Those ಅಂದ್ರೆ ಅವು, ದೇರ್ ಅಂದ್ರೆ ಅವರ, ಚಾಕ್ಲೇಟ್ಸ್ ಅಂದ್ರೆ ಚಾಕ್ಲೇಟ್ಸ್, ಆರ್ ಅಂದ್ರೆ ಆಗಿವೆ ಅಂತ ನಾವು ಕನ್ನಡದಲ್ಲಿ ಹೇಳುವುದಿಲ್ಲ ಅಷ್ಟೆ, ಸರಿನಾ? ಇಲ್ಲಿ ನೋಡಿ, ಚಾಕ್ಲೇಟ್ಸ್ ಅನ್ನುವಂಥದ್ದು ನಾಮಪದ, ನಾಮಪದ. ಇದರ ಮೊದಲು ನಾವು ಪದವನ್ನು ಬಳಸಬೇಕಂತಿದ್ರೆ ಅದು ಈ ಗುಂಪಿನಿಂದ ಆಗಿರ್ಬೇಕು, ಈ ಗುಂಪಿನಿಂದ ಆಗಿರ್ಬೇಕು. ಅದೇ ತಗೊಂಡಿದ್ದೇವೆ, ದೇರ್ ಅಂದ್ರೆ ಅವರ, ದೇರ್ ಬಳಸಿದ್ದೇವೆ, ಆಯ್ತಾ? ಈ ಎರಡು ಪದಗಳು ಕ್ರಿಯಾಪದದ ನಂತರ ಬಂದಿದೆ ಅಲ್ವಾ, ಕ್ರಿಯಾಪದದ ನಂತರ ಬಂದಿವೆ. ಈ ವಾಕ್ಯವನ್ನು ನೋಡಿ, ಆ ಚಾಕ್ಲೇಟ್ಗಳು ಅವರದ್ದು. ಆ ಚಾಕ್ಲೇಟ್ಗಳು ಅವರದ್ದು ಅಂದ್ರೆ those chocolates are theirs. Those chocolates are theirs ಅಂತ. ಇಲ್ಲಿ ದೋಸ್ ಅಂದ್ರೆ ಆ, ಚಾಕ್ಲೇಟ್ಸ್ ಅಂದ್ರೆ ಚಾಕ್ಲೇಟ್ಗಳು, ದೇರ್ಸ್ ಅಂದ್ರೆ ಅವರದ್ದು, ಆರ್ ಅಂದ್ರೆ ಆಗಿವೆ ಅಂತ ಅರ್ಥ.
ಇಲ್ಲಿ ನೋಡಿ, ಆರ್ ಅನ್ನುವಂಥದ್ದು ಕ್ರಿಯಾಪದ, ಆರ್ ಅನ್ನುವಂಥದ್ದು ಕ್ರಿಯಾಪದ. ಇದರ ಮೊದಲು ನಾಮಪದ ಬಂದಿದೆ, ಕ್ರಿಯಾಪದದ ಮೊದಲು ನಾಮಪದ ಬಂದಿದೆ ಚಾಕ್ಲೇಟ್ಸ್ ಅಂತ. ಹಾಗೂ ಕ್ರಿಯಾಪದದ ನಂತರ ಈ ಗುಂಪಿನಿಂದ ಒಂದು ಪದ ಬಂದಿದೆ, ಅದು ದೇರ್ಸ್. ದೇರ್ಸ್ ಅಂದ್ರೆ ಅವರದ್ದು ಅಂತ, ಆಯ್ತಾ? ಹಾಗೆಯೇ ಈ ಪದದ ಗುಂ ಈ ಪದ ಗುಂಪಿಂದ ಈ ಪದದ ಈ ಪದಗಳ ಗುಂಪಿಂದ ಒಂದು ಪದವನ್ನು ತಗೊಳ್ಬೇಕಂತಿದ್ರೆ ಅದು ನಾಮಪದದ ಮೊದಲು ಬರಬೇಕು. ಈ ಪದಗಳ ಗುಂಪಿಂದ ಒಂದನ್ನು ತಗೊಳ್ಬೇಕಂತಿದ್ರೆ ಅದು ಕ್ರಿಯಾಪದದ ನಂತರ ಬರಬೇಕು, ಹಾಗೂ ಕ್ರಿಯಾಪದದ ಮೊದಲು ನಾಮಪದ ಬರಬೇಕು. ಸರಿನಾ? ನೀವು ವಾಕ್ಯವನ್ನು ಈ ತರಹ ಕೂಡ ಹೇಳ್ಬೋದು, ಈ ತರಹ ಕೂಡ ಹೇಳ್ಬೋದು, ಎರಡೂ ಸರಿಯೇ, ಆಯ್ತಾ? ನೀವು ವಾಕ್ಯವನ್ನು ಈ ತರಹ ಕೂಡ ಹೇಳ್ಬೋದು, ಈ ತರಹ ಕೂಡ ಹೇಳ್ಬೋದು, ಎರಡೂ ಸರಿಯೇ. ನೀವು ವಾಕ್ಯವನ್ನು ಈ ತರಹ ಕೂಡ ಹೇಳ್ಬೋದು, ಈ ತರಹ ಕೂಡ ಹೇಳ್ಬೋದು, ಎರಡೂ ಸರಿಯೇ. ಯಾವ್ದು ಬಳಸ್ತೀರಿ ಅದು ನಿಮ್ಗೆ ಬಿಟ್ಟಿದ್ದು, ಸರಿನಾ? ಇವೆಲ್ಲವೂ ಸರಿಯಾದ ವಾಕ್ಯಗಳೇ. ಈಗ ಇಲ್ಲಿಷ್ಟು ವಾಕ್ಯಗಳಿದ್ದಾವೆ, ಇವು ನಿಮಗೆ ಎಕ್ಸಸೈಸ್, ಅಭ್ಯಾಸ. ಈ ಎಲ್ಲ ವಾಕ್ಯಗಳು ಈ ಎಲ್ಲ ವಾಕ್ಯಗಳು ಈ ಗುಂಪಿನಲ್ಲಿರುವ ಪದಗಳನ್ನು ಬಳಸ್ತಾ ಇವೆ. ನೀವೇನ್ ಮಾಡ್ಬೇಕಂದ್ರೆ ಈ ಗುಂಪಿನ ಪದಗಳನ್ನು ಬಳಸಿ ವಾಕ್ಯವನ್ನು ರಚಿಸಬೇಕು. ಯಾವುದಕ್ಕೆ? ಇವುಗಳಿಗೆ ಇವುಗಳಿಗೆ ರಚಿಸಬೇಕು. ರಚಿಸಿ ನಮ್ಮ ಕಮೆಂಟ್ ಬಾಕ್ಸ್ ಅಲ್ಲಿ ಹಾಕಿ, ಸರಿನಾ?